என்னடா பண்ணலாம் டிபார்ட்மென்ட் வார்டு பார் டிரவெல் இன் டோட்டல் வைரஸ்கள் காட்டுங்க

ಪ್ರತಿಯೊಬ್ರು ಯಾರು ನನ್ನ ದೊಡ್ಡವರು ನನ್ನ ತಾಯಿ ಸಮಾನ ನೋಡ್ತೀನಿ ನಾವಲ್ಲಿ ನಮ್ಮ ಪಚ್ಚು ತತ್ವ ಸಿದ್ಧಾಂತನೇ ಅದು ಸುತ್ತಮುತ್ತ ಹೆಣ್ಮಕ್ಳ ಪೂಜೆ ಭಾವನೆ ನೋಡ್ತೀನಿ ಬಾರತಮ್ಯ ಮಕ್ಕಳು ನಾವಲ್ಲಿ ನಿಂತರ ಈ ಲೊಚ್ಚಲ ಇಳಿಯಲ್ಲ ನಾವಲ್ಲಿ ಗೆಸ್ಟ್ ಹೌಸ್ ಕುಂತೀನಿ ಯಾರ ಯಾರು ಇಲ್ಲ ಯಾರೋ ಇದ್ರಂಗೆ ಮಾತಾಡೋದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದ್ರೆ ಖಾಲಿ ಮನೆ ನೋಡಿ ನೋಡಲಿ ಮೊದಲು ಮನೆ ನಾನು நான்

ವಿಡಿಯೋವನ್ನು ಇವತ್ತು ಮೊಬೈಲ್ ಮುಖಾಂತರ ಕಳಿಸ್ಕೊಡ್ತಾ ಅಲ್ಲಿ ಇವತ್ತು ಒಂದು ಪವರ್ ಟಿವಿಯಲ್ಲಿ ಅಂದ್ರೆ ಕ್ಯಾಂಡಲ್ ಪ್ರೊಡಕ್ಷನ್ ಮಾಸ್ಟರ್ ಮತ್ತು ಸೆಕ್ಸ್ ಕ್ಯಾಂಡಲ್ ಕಂಪನಿಯ ಮಾಲೀಕನಾದಂತಹ ಏನು ಪವರ್ ಟಿವಿ ಎಂ ಡಿ ರಾಕೇಶ್ ಶೆಟ್ಟಿ ಅವರು ಇವತ್ತು ಒಬ್ಬ ಸಂತಸ್ತ ಮಹಿಳೆ ಅಂತ ಕೂರಿಸ್ಕೊಂಡಿದ್ದಾರೆ ನನ್ನ ವಿರುದ್ಧವಾಗಿ ಒಂದು ವಿಡಿಯೋವನ್ನ ಇವತ್ತು ಬಿಡ್ತಾ ಇದ್ದಾರೆ ರಾಜ್ಯದ ಜನತೆಗೆ ಇದು ಸತ್ಯ ತಿಳಿಬೇಕಿದ್ರು ದೇವರಾಜೇಗೌಡರ ಹೋರಾಟವನ್ನ ಬಗ್ಗೆ ಬಡೀಬೇಕು ಮತ್ತೆ ಈ ಹಗರಣದಿಂದ ಕೈ ಅಂತ ಹೇಳಿ ಒಂದು ಮಾಡಿರುವಂತಹ ಉನ್ನಾರ ಇದು ನಾನು ಸ್ಪಷ್ಟೀಕರಣವನ್ನು ಕೊಡ್ತೀನಿ ನಾನು ಇಲ್ಲಿ ಏನು ಆ ವಿಡಿಯೋದಲ್ಲಿ ಕುಳಿತಿದ್ದಾರೆ ಅವರು ಇದರ ಗ್ಯಾಂಗ್ ನನ್ನ ಅನಿ ಅನಿಟ್ರಾಕ್ ಮಾಡಕ್ಕೆ ಬಂದಂತ ಗ್ಯಾಂಗ್ ಈ ಗ್ಯಾಂಗ್ ಒಂದು ಮಹಾನ್ ನಾಯಕರು ಯಾರು ಅಂತ ಅಂದ್ರೆ ಇದು ಹಿಂದೆ ಬ್ಯಾಕ್ ಗ್ರೌಂಡ್ ತುಂಬಾ ಇದೆ ನಾಳೆ ನಾನು ಖುದ್ದಾಗಿ ಎಲ್ಲ ರಾಜ್ಯದ ಎಲ್ಲ ಮಾಧ್ಯಮದ ನಾನು ತುರ್ತು ಪತ್ರಿಕಾ ಕೊಡ್ತೀನಿ ಕರಿತೇನೆ ನಾನು ಆಕೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಅದರ ಹಿಂದೆ ನನ್ನ ಹನಿ ಟ್ರಾಪ್ ಮಾಡಬೇಕು ಅಂತ ಅಂತ ಹೇಳಿ ಒಂದು ಟೀಮ್ ರೆಡಿ ಮಾಡ್ತಾರೆ ಅಲ್ಲಿ ಕಾರಣ ಏನು ಅಂತ ಅಂದ್ರೆ ಇದರಿಂದ ಯಾರು ಕೈವಾಡ ಇದೆ ಅಂತ ನಾನು ಹೇಳ್ತೀನಿ ನಿಮಗೆ ಹೇಳಿ ಅವರು ಮತ್ತೆ ನನ್ನ ಗಂಡ ಧರ್ಮೇಂದ್ರ ಅಂತ ಹೇಳ್ತಾಳೆ ಅವಳಲ್ಲಿ ಆಕೆ ಬಂದು ಶಟ್ಟ್ರ ಹೆಣ್ಮವಳಲ್ಲಿ ಆಕೆ ಗಂಡ ಮೋಹನ್ ಕುಮಾರ್ ಅಂತ ಹೇಳಿ ಟೈಲರ್ ಅವನು ಮತ್ತೆ ಧರ್ಮೇಂದ್ರ ಅಂತ ಅಂತ ಹೇಳಿ ಒಬ್ಬ ಒಬ್ಬ ದಲಿತ ಸಮುದಾಯದ ಹುಡುಗ ಅವನು ಇವಳು ಆತನೇ ಗಂಡನ ಅಂತ ಹೇಳ್ಕೊಂಡು ನನ್ನ ಮೇಲೆ ಒಂದು ಹನಿ ಟ್ರಾಪ್ ನ ಪ್ರಯತ್ನ ಪಡ್ತಾಳೆ ಅಲ್ಲಿ ಬೆತ್ತ ಎರಡು ಹೆಣ್ಣು ಮಕ್ಕಳನ್ನ ಯಾಕೆ ನಮ್ಮ ಹೋರಾಟವನ್ನು ನೋಡಿ ಬಗ್ಗೆ ಬಡಿಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮಾಡ್ತಾಳೆ ಇದುವರೆಗೂ ಕೂಡ ಆಕೆ ನನ್ನ ನೇರವಾಗಿ ಸಂಪರ್ಕ ಇಲ್ಲ ವಿಡಿಯೋ ಕಾಲ್ ಮಾಡಿ ಎರಡು ಬಂದು ಬೆತ್ತಲೆ ಮಾಡಿ ಅಲ್ಲಿ ನನಗೆ ವಿಡಿಯೋ ಕಾಲ್ ಮಾಡ್ತಾಳೆ ಇಲ್ಲಿ ವಿಡಿಯೋ ಕಾಲ್ ಮಾಡಿ ಅಲ್ಲಿ ನನ್ನನ್ನು ಅನಿಡ್ರಾಪ್ ಮಾಡೋಕಂತ ಮಾತಾಡೋಲ್ಲಿ ಅನಿಡ್ರಾಪ್ ಮಾಡಕ್ ಪ್ರಯತ್ನ ಪಟ್ಟಾಗ ಅಲ್ಲಿ ನಾನು ಆಕೆಯ ವಿರುದ್ಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಇಪ್ಪತ್ತೊಂಬತ್ತ ಇಪ್ಪತ್ತೊಂಬತ್ತ ತಾರೀಕು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಎಫ್ಐಆರ್ ಮಾಡ್ತೀನಿ ಅನಿಡ್ರಾಪ್ ಕೇಸ್ ಕೇಸನ್ನು ಅನಿ ಡ್ರಾಪ್ ಮಾಡಿ ಅವಳು ನನಗೆ ಐದು ಕೋಟಿ ರೂಪಾಯಿ ದುಡ್ಡನ್ನೇ ಡಿಮ್ಯಾಂಡ್ ಮಾಡ್ತಾಳೆ ಅವಳು ಡಿಮ್ಯಾಂಡ್ ಮಾಡಿದಾಗ ಎಫ್ಐ ಆರ್ ರಿಜಿಸ್ಟರ್ ಮಾಡ್ತೀನಿ ಎಫ್ಐ ಆರ್ ರಿಜಿಸ್ಟರ್ ಮಾಡಿದಾಗ ಒಂದನೇ ತಾರೀಕು ಇಲ್ಲಿಂದ ಪೊಲೀಸ್ನ ಅವರ ತಂಡ ಹೋಗಿ ಅವರು ಬಂಧಿಸ್ಕೊಂಡಂತ ಹೋಗ್ತಾರೆ ದಾಖಲೆಗಳು ನೋಡ್ಕೊಂಡಲ್ಲಿ ಬಂಧಿಸಿ ಕರ್ಕೊಂಡ್ ಬರ್ಬೇಕಾರೆ ಅವಳ ತಂಡಿಕೊಂಡಿದ್ದಾನ ಧರ್ಮೇಂದ್ರ ನನಗೆ ಆಡ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮತ್ತೆ ಅದನ್ನ ರಾತ್ರಿಯಲ್ಲಿ ಬಿಟ್ಟು ಬರ್ತಾರೆ ಅಲ್ಲಿ ಅವರು ಮೂವತ್ತೊಂದನೇ ತಾರೀಕು ನನ್ನ ವಿರುದ್ಧವಾಗಿ ಫಸ್ಟ್ ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ ಅಲ್ಲಿ ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡಿ ಅಲ್ಲಿ ನನ್ನ ಜಾತಿ ನಿಂದನೆ ಮಾಡಿದ್ರೆ ಫಸ್ಟ್ ಕೇಸ್ ಹಾಕ್ತಾರೆ ಕಾರಣ ಏನಂತ ನಾನು ಆ ದಿನ ಅವಳನ್ನು ಅರೆಸ್ಟ್ ಮಾಡಿದ ನಾನು ಜೊತೆ ಹೋಗಿದ್ದೆ ಅಂತ ಅವ್ರು ಭ್ರಮೆ ಅದು ಆದ್ರೆ ನಾನು ನನ್ನ ಕಚೇರಿಯಲ್ಲಿ ಇರ್ತಿದ್ದೆ ನಾನಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೂರು ಗಂಟೆಯಿಂದ ರಾತ್ರಿ ಏಳು ಗಂಟೆ ನಲವತ್ತೆಂಟು ಕಚೇರಿ ಒಳಗಡೆ ಸಿಸಿ ಕ್ಯಾಮಿ ರೆಕಾರ್ಡ್ ಆಗಿದೆ ಅದನ್ನ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ವಿ ನಾವಲ್ಲಿ ಸೊ ಅಟ್ರಾಸಿಟಿ ಕೇಸ್ ಫೈಲೂರ್ ಆಗುತ್ತೆ ವಿಷಯ ಗೊತ್ತಾದ ತಕ್ಷಣ ನನ್ನ ಲೈಂಗಿಕ ದೌರ್ಜನ್ಯ ಕೇಸಿಂದ ಫೈಲ್ ಮಾಡ್ತಾಳೆ ಅವಳಲ್ಲಿ ಆಕೆ ಆ ಲೈಂಗಿಕ ದೌರ್ಜನ್ಯ ಕೇಸ್ ಪೈ ಮಾಡೋಕೆ ಯಾವ್ಯಾವ ರಾಜಕಾರಣಿಗಳು ಹಿಂದೆ ಅಂತ ಹೇಳಿ ನಾಳೆ ನಿಮಗೆ ಸುದೀರ್ಘ ಕೊಡ್ತೀನಿ ಅಲ್ಲಿ ಹಾಗೆ ಏನು ದೂರತಾ ಇದ್ದಾಳಲ್ಲಿ ನನಗೂ ಅವಳಿಗೂ ಯಾವುದೇ ರಿಲೇಶನ್ಶಿಪ್ ಇಲ್ಲ ನನ್ನ ಜೊತೆ ಫೋನ್ ನಲ್ಲಿ ಮಾತಾಡಿ ಟ್ರಾಪ್ ಮಾಡೋಕ ಪ್ರಯತ್ನ ಕೊಟ್ಟು ಫೆಂಡ್ ಆದವಳಲ್ಲಿ ಅವಳು ಏನ್ ಹೇಳಿದಾಳೆ ಅವಳು ಯಾವತ್ತು ಯಾವ ಸಮಯ ಹೇಳಿದಾಳಲ್ಲಿ ಆ ಸಮಯದಲ್ಲಿ ನಾನು ಆಸನ ಜಿಲ್ಲೆಯಲ್ಲೇ ಇಲ್ಲ ಅವಳ ಮುಖವನ್ನು ನೋಡಿಲ್ಲ ನಾನಲ್ಲಿ ನಾನು ಅವಾಗ ಆ ಟೈಮಿನ ಎಲ್ಲಿದ್ದೆ ಅಂತೇಳಿ ನಾನು ನಿಮ್ಗೆ ಇತ್ತು ದಾಖಲೆ ಸಂಬಂಧ ಕೊಟ್ಟಿನಲ್ಲಿ ಸೊ ಇದೆಲ್ಲ ಇಷ್ಟು ದಿವಸಗಳ ಕಾಲ ರಾಕೇಶ್ ಶೆಟ್ಟಿ ಅವರು ನನಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬನ್ನಿ ಬನ್ನಿಗೌಡ್ರೆ ಮಾತಾಡೋಣ ಮಾತಾಡೋಣ ನಾವು ಇಬ್ರು ಒಟ್ಟಿ ಸೇರಿದ್ರೆ ಕುಮಾರಸ್ವಾಮಿ ಅವನ ಬಗ್ಗೆ ಬಳಿಬಹುದು ಅಂತ ಹೇಳಿ ಕೆಲವು ತಿಳಿದಾರೆ ಅಲ್ಲಿ ಮತ್ತೆ ಈ ಗ್ಯಾಂಗ್ ಮಾಸ್ಟರ್ ಗ್ಯಾಂಗ್ ಹಿಂದೆ ಡಿ ಕೆ ಶಿವಕುಮಾರ್ ಪಾತ್ರ ಏನು ಅದರಲ್ಲಿ ಇವನ್ ಏನ್ ಹೇಳ್ತಾನೆ ಯಾರು ಹೇಳಿ ಆ ನಿನ್ನೆ ಬಂದಂತ ಎಲ್ಲಾ ಶಿವರಾಮೇಗೌಡರು ರಾಕೇಶ್ ಶೆಟ್ಟಿ ದುಡ್ಡು ಕೊಟ್ಟರೆ ಏನ್ ಮಾಡ್ತಾನೆ ಅಂತ ಅಂತೇಳಿ ಎಲ್ಲಾರು ವಿಚಾರ ಹೇಳಿದಂತ ನಮ್ಮ ರೆಕಾರ್ಡ್ ಇದೆ ಅಲ್ಲಿ ನಾಳೆ ಆಕೆಯ ಮೇಲೆ ಆಗಿರುವಂತ ಅನಿಟ್ ಟ್ರಾಕ್ ಕೇಸು ಎಫ್ಐಆರ್ ಕಾಪಿ ತಗೊಂಡು ಡಾಕ್ಯುಮೆಂಟ್ ನಾನಲ್ಲಿ ಈಗ ಆಕೆಯನ್ನು ಯಾರು ತಪ್ಪ ಬಂದ್ರು ಯಾರು ಸಂಪರ್ಕ ಮಾಡಿದ್ರು ಆಕೆಯಲ್ಲಿ ಏನೇನು ಹೇಳಿಸ್ತಾ ಇದ್ರಲ್ಲಿ ನನ್ನ ವಿಡಿಯೋ ನನ್ಗೆ ವಿಡಿಯೋ ಮಾಡ್ಕೊಂಡು ನನ್ನ ವಿಡಿಯೋ ಎಷ್ಟು ಮಿಕ್ಸ್ ಮಾಡಿದಾರೆ ಅವ್ರಲ್ಲಿ ಅದು ನನ್ನ ಆಡಿಯೋನ ಯಾವ ರೀತಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡಿದರೆ ಅದೆಲ್ಲ ರಾಜ್ಯ ಜನತೆ ಗೊತ್ತಾಗಬೇಕು ಈ ವಿಡಿಯೋ ಇಂದ ಇವರು ಈ ಒಂದು ದೊಡ್ಡ ಪೆನ್ ಡ್ರೈವ್ ಸ್ಕ್ಯಾಮ್ ನಡೀತಾ ಇದೆಯಲ್ಲ ಅದು ಅದಕ್ಕೆ ಅದರ ಅಸಲಿ ಸತ್ಯ ಗೊತ್ತಾಗಬೇಕಂತಂದ್ರೆ ನನ್ನ ನನ್ನ ಬಗ್ಗೆ ಮಾಡಿದಂತ ಆರೋಪ ಸಂಪೂರ್ಣ ಬಹಿರಂಗ ಬಹಿರಂಗ ಗೊತ್ತಾದಾಗ ಈ ಗೊತ್ತಾಗ್ತಿದ್ರಲ್ಲಿ ಟಜ್ವಲ್ ರೇವಣ್ಣ ವಿಡಿಯೋ ಕೂಡ ಯಾವತ್ತಿ ಮಿಕ್ಸಿಂಗ್ ಆಗಿದೆ ಅಂತ ಹೇಳಿ ಹಾಗಾಗಿ ನಾಳೆ ಬೆಳಿಗ್ಗೆ ನಾನು ಎಲ್ಲಾ ರಾಜ್ಯದ ಮಾಧ್ಯಮದ ಮುಂದೆ ನಾನು ಬರ್ತಾ ಇದ್ದೀನಿ ನನ್ನಲ್ಲಿ ಇವು ಸಮಯ ಆಗಿರೋದ್ರಿಂದ ನಾನು ಈ ಕರೆ ತಾಕಲಿ ನಾಳೆ ಬೆಳಿಗ್ಗೆ ಎಲ್ಲರ ಮಾಧ್ಯಮದ ಮುಂದೆ ವಿತ್ ದಾಖಲೆ ಸಮೇತ ಬರ್ತೀನಿ ನಮಸ್ಕಾರ ಧನ್ಯವಾದ ಗೆಸ್ಟ್ ಹೌಸ್ ಬಂದ ಗೆಸ್ಟ್ ಹೌಸ್ ಬಂದು ಕುಂತೀನಿ ಜೊತೆಯಲ್ಲಿ ಯಾರು ಇಲ್ಲ ಯಾರು ಇದ್ರೆ ಹಿಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದೆ ಖಾಲಿ ಮಾಡಿಕ್ಕೆ ಮನೆ ಯಾರ ನೋಡಲಿ ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡ್ ಇದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ ಇದು ಬೇರೆ ಖಾಲಿ ಮಾಡಿ ಕೊಟ್ಟಿದ್ದೆ ಈಗ ಅದನ್ನ ಎಲ್ಲ ಖಾಲಿ ಮಾಡಿ ನಾನೇ ಮಾಡಿಕೊಂಡಿದ್ದೀನಿ ಯಾವ ಏರಿಯಾದಲ್ಲಿ ಇದು ಅಪ್ಪಾಳ ಇದು ಏನ್ ಮಾಡ್ತಿದ್ದೀನಿ ನಾನಾ ಕುತ್ಕೊಂಡಿದ್ದೀನಿ ನೀನ್ ಏನ್ ಮಾಡ್ಲಿ ಮಲ್ಯಾರ್ ಅವ್ರೆ ಯಾರಿಲ್ಲ ನಮ್ಮನೆಯವ್ರಾಸನ್ ಪ್ರೋಗ್ರಾಮ್ ಇದೆ ಅಂತ ಮಗನೇ ತಿಂಗ್ಲಾ ವಿಡಿಯೋ ಫ್ಯೂಸ್ ಆಗಿರೋದು ಈರಪ್ಪ ಅಂತ ಟೆಂಟ್ ಆಯ್ತಾ ನೋಡಿದ್ರಿಂದ ಈರಪ್ಪ ಅಂತ ಟೆಂಟ್ ಆಯ್ತಾ ನೋಡಿದ್ರಿಂದ

மூரில் கொட்டதேசி கரீங்க

ഒ മനുഗസർ ഔട്ടസൈഡ് മനോര ഗു നോട് ഔട്ടസൈഡ് ഇല്ല ബംഗ്ല മനോ ബംഗ്ലൂ മനിക്ക